ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಹಾಡನ್ನು ಹೇಳುತ್ತಿದ್ದೇನೆ. ಕೇಳಿರಿ ಮಕ್ಕಳೇ, ನಾಳಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ. ಬೆಳಗಾಂ ಜಿಲ್ಲೆಯ ಕಾಕತಿಯಲ್ಲಿ ವೀರಪುತ್ರಿಯು ಜನಿಸಿಹಳು. ಧೂಳಪ್ಪ ದೇಸಾಯಿ ಪದ್ಮಾವತಿಯ ಕುಲಪುತ್ರಿಯೇ ಚೆನ್ನಮ್ಮ. ತಂದೆಯೊಡನೆಯೇ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೋಗಿಹಳು. ಕತ್ತಿ ವರಸೆ ಬಿಲ್ಲು ಬಾಣ ಕುದುರೆ ಸವಾರಿ ಕಲಿತಿಹಳು. ಕಿತ್ತೂರು ದೊರೆ ಮಲ್ಲ ಸರ್ಜನ ಪ್ರೀತಿಯ ಮಡದಿ ಎನಿಸಿಹಳು. ಮಲ್ಲ ಸರ್ಜನ ಮರಣ ನಂತರ ಕಿತ್ತೂರು ರಾಣಿಯೇ ಆಗಿಹಳು. ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿಹಳು. ತ್ಯಾಕರೆಯನ್ನು ಸೋಲಿಸಿ ಇವಳು ವೀರವನಿತೆಯೇ ಎನಿಸಿಹಳು, ವೀರವನಿತೆಯೇ ಎನಿಸಿಹಳು. ಧನ್ಯವಾದಗಳು.